ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾರ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಬಿಳಿ ಎಕ್ಕದ ಗಿಡದ ಒಂದು ಬೀಜವನ್ನು, ಅದು ಯಾವ ರೀತಿ ಆಗುತ್ತೆ, ಬೀಜ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಬಿಳಿ ಎಕ್ಕೆ ಗಿಡ ಅನ್ನುವಂಥದ್ದೇ ಒಂದು ಶ್ರೇಷ್ಠವಾದಂಥ ಗಿಡ. ಇದು ಒಂದು ಗಣಪತಿಗೆ ಪ್ರಿಯವಾಗಿರುವಂತಹ ಗಿಡ. ಸೂರ್ಯದೇವ, ಆಂಜನೇಯ ಇದರಲ್ಲಿ ನೆಲೆಸಿರ್ತಾರೆ ಅಂತಲೇ ಹೇಳ್ತಾರೆ. ಈ ಒಂದು ಗಿಡದ ಬಗ್ಗೆ ನಾನು ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ಇದನ್ನು ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆ ಮಾಡಿದರೆ ಏನೆಲ್ಲ ಫಲಗಳು ಸಿಗ್ತವೆ, ಈ ಒಂದು ಎಕ್ಕದ ಗಿಡ ಅರ್ಕ ಪುಷ್ಪ ಅಂತ ಕರೀತಾರೆ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ನಾನು ಬೀಜ, ಇದರಲ್ಲಿ ಬೀಜದ ಒಂದು ಕಾಯಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಒಂದು ವಿಡಿಯೋವನ್ನು ಮಾಡಿದ್ದೆ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ಬೀಜ ಸಾಮಾನ್ಯ ಅಪರೂಪ ಅಂತಲೇ ಹೇಳ್ಬೋದು. ತುಂಬ ಒಂದು ಸ್ವಲ್ಪ ಹಳೆಯ ಒಂದು ಗಿಡದಲ್ಲಿ ಒಂದು ಬೀಜ ಆಗ್ತವೆ. ನಾವು ನೋಡಿದರೆ ಪರವಾಗಿಲ್ಲ, ನೋಡಲಿಲ್ಲ ಅಂದರೆ ಒಂದೊಂದು ಸಾರಿ ಏನಾಗುತ್ತೆ ಅದು ಅಂದರೆ, ಅದು ಪೂರ್ತಿಯಾಗಿ ಒಡ್ಕೊಂಡ್ಬಿಟ್ಟು ಅದು ಒಂದು ರೀತಿ ಸ್ಪಂಜಿನ ರೀತಿಯಲ್ಲಿ ಇರುತ್ತೆ. ಅದು ನೋಡೋದಕ್ಕೆ ಸ್ಪಂಜಿನ ರೀತಿಯಲ್ಲಿ ಒಳಗಡೆ ಇರ್ತವೆ ಬೀಜಗಳು. ಅವು ಏನಾಗುತ್ತೆ ಅಂದರೆ ಒಡ್ಕೊಂಡು ಅವು ಎಲ್ಲ ಕಡೆ ಗಾಳಿಗೆ ಹಾರ್ಕೊಂಡು ಹೋಗಿ ಎಲ್ಲಾದರೂ ಅಕಸ್ಮಾತ್ ಏನಾದರೂ ಒಂಥರ ರೆಕ್ಕೆ ಪುಕ್ಕ ಸ್ಪಂಜ್ ಥರ ಇರ್ತವೆ. ಅವು ನಮ್ಮ ಮನೆಯ ಒಳಗಡೆ ಏನಾದರೂ ಅಕಸ್ಮಾತ್ ಯಾರ ಮನೆಗಾದರೂ ಅವು ಹೋದ್ವಪ್ಪ ಗಾಳಿಯಲ್ಲಿ ಅಂದರೆ, ಹಿಂದೆಲ್ಲ ಏನು ಹೇಳ್ತಿದ್ರು ಅಂದರೆ, ಇದು ನೆಂಟರು ಬರ್ತಾರೆ ಯಾರಾದರೂ ಮನೆಗೆ ಅಂತಾನೂ ಸಹ ಹೇಳ್ತಿದ್ರಂತೆ. ಮತ್ತು ಇನ್ನೊಂದು ಏನಂದರೆ, ಈ ಬೀಜ ಎಲ್ಲಾದರೂ ಹೋಗಿ ಹಾರ್ಕೊಂಡು ಹೋಗಿ ಅದು ಸಾಮಾನ್ಯವಾಗಿ ಎಲ್ಲಾದರೂ ಅಕಸ್ಮಾತ್ ಮಣ್ಣಲ್ಲಿ ಬಿದ್ದು ಅಕಸ್ಮಾತ್ ಅದಾಗೆ ಅದು ಒಂದು ಬಿಳಿ ಎಕ್ಕದ ಗಿಡ ಹುಟ್ಟುತ್ತಪ್ಪ ಅಂದರೆ ಅದು ತುಂಬಾ ಅದೃಷ್ಟ ಅಂತಲೇ ಹೇಳ್ತಾರೆ. ಅದಾಗೆ ಅದು ಹುಟ್ಟಿದರೆ ತುಂಬಾ ಒಳ್ಳೆಯದು. ನಮ್ಮ ಮನೆಯ ಹತ್ತಿರ ಅದಾಗಿ ಅದೇ ಬಿಳಿ ಎಕ್ಕದ ಗಿಡ ಹುಟ್ಟಿದರೆ ತುಂಬಾ ಒಂದು ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಬನ್ನಿ, ಈಗ ಒಂದು ಬೀಜವನ್ನು, ಅದು ಬೀಜದ ಒಂದು ಕಾಯಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿಯಲ್ಲಿದೆ, ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಒಂದು ರೀತಿಲಿ ಗಿಣಿ ಥರನೇ ನೋಡೋದಕ್ಕೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಮೂತಿ ಅದೆಲ್ಲ ನೋಡಿದರೆ ಗಿಣಿ ಥರ ಕಾಣುತ್ತೆ ಅಂತಲೇ ಕಾಣಿಸುತ್ತೆ ನೋಡಿ. ಈ ಒಂದು ಗಿ ಬೀಜದ ಒಂದು ಕಾಯಿ ಏನಿದೆ ಮೆತ್ತಗಿದೆ. ಇದು ಪೂರ್ತಿ ಒಂದು ಸ್ವಲ್ಪ ಒಣಗಿದ್ದಾದಮೇಲೆ ಇದರೊಳಗಡೆ ತುಂಬಾ ಬೀಜ ಇರ್ತವೆ. ಆ ಬೀಜಗಳಿಂದಲೇ ಬಿಳಿ ಎಕ್ಕದ ಗಿಡ ಒಂದು ಹುಟ್ಟುತ್ತೆ ಅಂತಲೇ ಹೇಳ್ಬೋದು ನೋಡಿ. ಇದು ಒಂದು ನಮ್ಮ ಮನೆ ಹತ್ರ ಇರುವಂಥ ಗಿಡದಲ್ಲಿ ಒಂದು ಬೀಜದ ಕಾಯಿ ಆಗಿತ್ತು. ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡಿದೆ ಸ್ನೇಹಿತರೆ. ಯಾರಾದರೂ ನೋಡಿದರೆ ಪರವಾಗಿಲ್ಲ, ನೋಡದೇ ಇರೋವಂಥವ್ರು ನೋಡಿ ಒಂದು ಬಿಳಿ ಎಕ್ಕದ ಗಿಡದಲ್ಲಿ ಕಾಯಿ ಯಾವ ರೀತಿ ಆಗಿದೆ. ಇದ್ರ ಇದರೊಳಗಡೆ ಬೀಜ ಇರುತ್ತೆ. ಇದು ತುಂಬಾ ಒಳ್ಳೆಯದು. ಈ ಈ ರೀತಿಯ ಬೀಜವನ್ನು ಹಾಕಿ ಒಂದು ಅದಾಗಿ ಅದೇ ಗಿಡ ಹುಟ್ಟಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಯಾರಾದರೂ ನೋಡದೇ ಇದ್ದರೆ ಒಂದು ಬಿಳಿ ಎಕ್ಕದ ಗಿಡದ ಒಂದು ಬೀಜವನ್ನು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ, ವಿಡಿಯೋವನ್ನು ನೋಡಿದ್ದಕ್ಕಾಗಿ.